ಇರ್ಬೋದು ನಿಮ್ ಮನೆಗೆ ಜಾಸ್ತಿ ಅಂದ್ರೆ?
ಯಾವಾಗ್ಲೂ ಹಿಂಗ 8-10 ಇಟ್ಕೊಂಡಿರ್ತಾವ್ರಿ, ಹೆಚ್ಚಿಗೆ ಆದಾಗ ಕೊಟ್ಕೊಂತ ಹೋಗ್ತೀವಿ.
ಹಾ, ಕೊಟ್ಕೊಂಡ್ಬಿಡ್ತೀರಿ ಅದ್ರ ಮೇಲೆ ಆಗಲ್ಲ.
2-3 ವರ್ಷದಾಗ 2-3 ಕೊಡ್ತಾ ಇರ್ತವೆ, ಅವ್ ಹುಟ್ತಾ ಇರ್ತಾವ ಹಿಂಗ.
ಹಾ ಹಾ ಹಾ. ಕರುಗಳು ಏನ್ ಎಮ್ಮೆ ಕರು ಕೊಡ್ತಾವ ನಮ್ಗೆ?
ಕರು ಒಂದ್ 12ರಿಂದ 15 ಸೂಪ್ ತನಕಲು ಚೆನ್ನಾಗ್ ಸಾಕಿದ್ರೆ ಕೊಡ್ತಾವ.
ಕೊಡ್ತಾವಲ್ಲ, 12-15 ಸೂರು ಎಮ್ಮೆ.
ಕೊಡ್ತಾವ. ಹೌದ್ ಹೌದ್ ಹೌದು. ನಾವು ಎಂದೂ ತಿಂಡಿ ಹಾಕಿಲ್ರಿ ಇಲ್ಲಿವರೆಗೂ, ಹಾಕಿಲ್ಲ.
ತಿಂಡಿನೇ ಹಾಕಿಲ್ಲ.
ಅಡ್ಡಾಡ್ಸೋದು, ಹಾಲ್ ಕರಿಯೋದು.
ಹಾ ಹಾ. ಹಾಲ್ ಕರಿಯೋದು ಅಷ್ಟೇ, ಡಾಕ್ಟರ್ ಅವಶ್ಯಕತೆ ಇಲ್ಲ ಎಮ್ಮೆಗಳಿಗೆ ಜಾಸ್ತಿ.
ಹೌದೌದು. ಇಲ್ಲ, ಜ್ವರ ಪರ ಯಾವ್ದು ಬರಲ್ಲ. ಯಾವೋ ಒಂದ್ಸಲ ಒಂದ್ ವರ್ಷಕ್ಕೆ 2 ವರ್ಷಕ್ಕೆ ಹಿಂಗ್ ಯಾವಾಗ.
ಹೌದಾ?
ಹೌದೌದು.
ಒಳ್ಳೇದಲ್ಲ ಅಣ್ಣ ಇದೆ. ಈ ಹಸುಗಳಿಗೆ ಆದ್ರೆ ತಿಂಗಳಿಗೆ ಒಂದ್ 108
ಹ್ಮ್. ಹೌದೌದು.
Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಉಮಾಪತಿ, ಮತ್ತಿ ಗ್ರಾಮ, ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕಿನ ಉಮಾಪತಿಯವರು ಹಲವಾರು ವರ್ಷಗಳಿಂದ ಎಮ್ಮೆಗಳನ್ನು ಸಾಕಿ ಅತಿ ಹೆಚ್ಚು ಆದಾಯ ಗಳಿಸ್ತಾ ಇದ್ದಾರೆ. ಅಂಥ ವ್ಯಕ್ತಿ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ, ಬನ್ನಿ.
ಅಣ್ಣ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನಾವು ಉಮಾಪತಿ ಅಂತ.
ಉಮಾಪತಿ, ಯಾವೂರು?
ಮತ್ತೆ ಹ್ಞೂ.
ಮತ್ತೀರಾ? ಎಮ್ಮೆಗಳನ್ನು ಸಾಕ ರೋಡ್ ಸೈಡಿಗೆ ಹಿಂಗೆ ಯಾವಾಗ್ಲೂ ಹಿಂಗೆ ಎಲ್ಲ ಡೈಲಿ?
ಹಿಂಗೆ ಇಲ್ಲೇ ಇಲ್ಲೇ ಓಡಾಡೋದು.
ಹಾ ಹಾ. ಎಷ್ಟು ಎಮ್ಮೆಗಳಿದಾವೆ ನಿಮ್ಮ ಹತ್ರ ಈಗ?
ನಮ್ಮ ಹತ್ರ ಒಂದ್ 10 ಅದಾವ್ರಿ.
10 ಎಮ್ಮೆ ಇದಾವೆ. ಎಲ್ಲ ಈ ಮುರ್ರಾ ಕ್ರಾಸ್, ಜಾಫ್ರಿ ಕ್ರಾಸ್ ಇದಾವಲ್ಲ.
ಹ್ಮ್, ಮುರಾ ಕ್ರಾಸ್. ಹೌದೌದು.
ಪ್ಯೂರ್ ಐತ ಮುರ್ರಾ ಏನಾದ್ರು?
ವ್ಯವಹಾರ ಇಲ್ರಿ, ವ್ಯವಹಾರ ಕ್ರಾಸ್.
ಇದೆಲ್ಲ ಎಮ್ಮೆ ಈಗ ಇದನ್ನ ಇಟ್ಕೋಬೋದಪ್ಪ ಒಂದೊಂದು ಜರ್ಸಿ HF ಈ ತರ ಇದಾವ?
ಇಲ್ಲ, ಅವು ಇದ್ದು ಕೊಟ್ಟು ಕಣ್ರಿ ಎಲ್ಲ.
ಕೊಟ್ರ?
ಹಾ.
ಸ್ನೇಹಿತರೆ, ನಮ್ಮ ಮತ್ತಿ ಗ್ರಾಮದ ಉಮಾಪತಿ ಅಂತೇಳಿ ನಮ್ಮ ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆಯ ಒಂದು ಗ್ರಾಮ ನೋಡಿ.
ಒಂದು ಈಗಲೇ ಒಂದು 50 ವರ್ಷದಿಂದ ಇದೆ.
50 ವರ್ಷ?
ಹೌದೌದು.
ಅಬ್ಬಬ್ಬಬ್ಬ, 50 ವರ್ಷದಿಂದ ಹೈನುಗಾರಿಕೆ ಮಾಡ್ಕೊಂತ ಅಂದ್ರೆ ನಿಮ್ ಅಪ್ಪಾಜಿ?
ಅಪ್ಪಾಜಿ, ನಮ್ಮ ಅಪ್ಪ, ನಮ್ಮ ಅಣ್ಣರು, ನಾವು ಹಿಂಗ ಮಾಡ್ಕೊಂತ.
ಹಾ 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 ಹಾ. ಎಮ್ಮೆ ಹಾಲಿಗೆ ಏನ್ ಡಿಮ್ಯಾಂಡ್ ಏನೈತೆ ಅಣ್ಣ ಈಗ?
ಎಣ್ಣೆ ಹಾಲಿಗೆ 40 ರೂಪಾಯಿ ಕೊಡ್ತಾರ್ರಿ ಡೈರಿಯಾಗ.
ಹಾ, ಗೌರವಧನ ಒಂದ್ 5 ರೂಪಾಯಿ ಸಿಗುತ್ತೆ, 45 ಆಗತ್ತೆ ಅಲ್ಲಿಗೆ.
ಹಾ ಹಾ ಹಾ.
ಹೋ ಹೋ ಹೋ. ಎಷ್ಟು ಸೂಲ್ ಕೊಡ್ತಾವಣ್ಣ ತನ್ನ ವಯಸ್ಸಿನ ಅವಧಿಯಲ್ಲಿ? ಎಷ್ಟು ಸೂಲು ಎಮ್ಮೆ ಕರು ಕೊಡ್ತಾವ ನಮ್ಗೆ?
ಕರು ಒಂದ್ 12ರಿಂದ 15 ಸೂಪ್ ತನಕಲು ಚೆನ್ನಾಗ್ ಸಾಕಿದ್ರೆ ಕೊಡ್ತಾವ.
ಕೊಡ್ತಾವಲ್ಲ, 12-15 ಸೂಲು.
ಕೊಡ್ತಾವ. ಹೌದ್ ಹೌದ್ ಹೌದು.
ಎಮ್ಮೆಗಳಲ್ಲೇ ರೆಕಾರ್ಡ್ ಇದೆ ಜಾಸ್ತಿ.
ಹೌದ್ ಹೌದು.
ಅತಿ ಹೆಚ್ಚು ಹಾಲು ಕೊಡ್ತಿರೋದು ಎಮ್ಮೆ ಯಾವ್ದು ನಿಮ್ದ್ರಾಗೆ?
ಅತಿ ಹೆಚ್ಚು ಹಾಲು ಕೊಡ್ತಿರೋದು ಇದೆ ಅದು ಅಲ್ಲಿ ಮುಂದಿದೆ.
ಅದ್ ಮುಂದೆ ಐತಲ್ಲ ಅದೆಲ್ಲ, ಅದ್ ಫ್ರಂಟ್ ಅಲ್ಲೈತೆ.
ಹೌದು ಹೌದು. ಹಾ, 6 ಲೀಟರ್ ಕೊಡ್ತ ಒಂದ್ ಹೊತ್ತಿಗೆ.
6 ಲೀಟ್ರು ಅಲ್ಲಿದೆ ಅಲ್ಲ ನೋಡಿ.
ಹೌದೌದು.
ಒಂದು ದಿನಕ್ಕೆ ಇದು 12 ಲೀಟರ್ ಹಾಲು ಕೊಟ್ಟು ರೆಕಾರ್ಡ್. ಇವಾಗ್ಲೂ ಕೂಡ 12 ಲೀಟರ್ ಕೊಡ್ತಾ ಇದೆ ಅಂತ ಈ ಎಮ್ಮೆ. ಒಂದ್ ಸ್ವಲ್ಪ ಮುರ್ರಾ ಕ್ರಾಸ್ ಬರುತ್ತೆ ಇದು ನೋಡ್ರಿ, ಹೋಗ್ಬೋದು ಅಂತೆ. ಅದೇ ಇವೆಲ್ಲ ನೋಡ್ರಿ ಇಲ್ಲಿ ಹೆಂಗಿದೆ.
ಉಮಾಪತಿ ಅಣ್ಣನ್ಗೆ ಎಮ್ಮೆಗಳ ಒಂದು ಹೈನುಗಾರಿಕೆಯಲ್ಲಿ ತುಂಬಾ ಇಷ್ಟ ಅಂತ ಹೇಳಿ. ಕರುಗಳು ಕೂಡ ಇದಾವೆ ಇದಕ್ಕೆ. ಅತಿ ಹೆಚ್ಚು ಖರ್ಚು ವೆಚ್ಚ ಬರೋದಿಲ್ಲ, ತುಂಬಾ ಕಡಿಮೆ ವೆಚ್ಚದಲ್ಲಿ ಒಳ್ಳೆ ರೇಟಿನ ಹಾಲು ಕೂಡ ಪಡ್ಕೋಬಹುದು. ಉಮೇಶ್ ಅಣ್ಣ, ಖರ್ಚು ವೆಚ್ಚ ಎಷ್ಟು ಬರುತ್ತೆ ತಿಂಗಳಿಗೆ ಎಮ್ಮೆ ಸಾಕಾಣಿಕೆಯಿಂದ?
ನಾವು ಎಂದೂ ತಿಂಡಿ ಹಾಕಿಲ್ರಿ ಇಲ್ಲಿವರೆಗೂ.
ತಿಂಡಿನೇ ಹಾಕಿಲ್ಲ?
ಹಾಕಿಲ್ಲ, ಅಡ್ಡಾಡ್ಸೋದು, ಹಾಲ್ ಕರಿಯೋದು.
ಹಾ ಹಾ ಹಾಲು ಕರಿಯೋದು ಅಷ್ಟೇ.
ಹೌದೌದು.
ಈ ಹಸಿ ಮೇವು, ಒಣ ಮೇವು, ಅದು ಇದು ಅನ್ನೋಕ್ಕಿಂತ ಸುಮ್ಮನೆ ಮೇಯ್ಸದೆ.
ಎಲ್ಲದೂ ಹಾಕ್ತದ ಮೇಸದು.
ಎಮ್ಮೆಗಳ ಗಟ್ಟಿ ಎಲ್ಲ ಬೇರೆ ಹೋಲಿಸ್ಕೊಂಡ್ರೆ.
ಹ್ಞೂ ಹೌದ್ರಿ, ಎಮ್ಮೆನೆ ಪಾಡು.
ಹ್ಮ್.
ಆಕಳ ಅದು ತಡಿಯಲ್ಲ, ಬಿಸಿಲು ಯಾವ್ದಕ್ಕಾದ್ರು ಮೇವು ಕಡಿಮೆ ಆದ್ರೂ ತಡಿಯಲ್ಲ, ಕಾಳು ಬೇಕು ಅದಕ್ಕೆ, ಖರ್ಚು ಬಾಳ ಬರ್ತೈತೆ ಅದಕ್ಕೆ.
ಹಾ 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 ಹಾ. ಹೌದು ಹೌದು ಹೌದು. ಹಂಗಾಗಿ ಎಮ್ಮೆಗಳು ಡಾಕ್ಟರ್ ಅವಶ್ಯಕತೆ ಇಲ್ಲ ಎಮ್ಮೆಗಳಿಗೆ ಜಾಸ್ತಿ.
ಇಲ್ಲ, ಜ್ವರ ಪರ ಯಾವ್ದು ಬರಲ್ಲ, ಯಾವೋ ಒಂದ್ಸಲ ಒಂದ್ ವರ್ಷಕ್ಕೆ 2 ವರ್ಷಕ್ಕೆ ಹಿಂಗ್ ಯಾವಾಗ.
ಹೌದಾ?
ಹೌದ್ ಹೌದು.
ಒಳ್ಳೇದಲ್ಲ ಅಣ್ಣ ಇದೆ. ಈ ಹಸುಗಳಿಗೆ ಆದ್ರೆ ತಿಂಗಳಿಗೆ ಒಂದ್ 108 ಕಾಟ.
ಹ್ಮ್. ಹೌದ್ ಹೌದ್ ಹೌದು ಹೌದು.
ಎಮ್ಮೆಗಳ ವಿಚಾರಕ್ಕೆ ಬಂದಾಗ ಡಾಕ್ಟರ್ ದೂರ.
ಹಾ ಹಾ ಹಾ. ಹೌದ್ರಿ.
ಹಾ ಹಾ. ನನಗೆ ಈ ಎಮ್ಮೆಗಳನ್ನ ಒಂದ್ ಯಾಕೆ ಜನ ಸಾಕಲ್ಲ ಅಂದ್ರೆ ನಂಗೆ ಕಾರಣ ಗೊತ್ತು. ಯಾಕೆ ಸಾಕಲ್ಲ ಜಾಸ್ತಿ? ಬರೀ ಎಮ್ಮೆ HF Jersey ಅಂತಾರೆ ಜನ, ಯಾಕೆ ಏನಾದ್ರು ಗೊತ್ತಾ ಕಾರಣ?
ಆಕಳ ಸಾಕ್ತದಾರಂತಲ್ಲ, ಆಕಳ ಹಾಲ್ ಜಾಸ್ತಿ ಕೊಡ್ತಾವಂತ ಜನಕ್ಕೆ ಹುಚ್ಚು.
ಅತಿ ಹಾ ಹಾ.
ಅವು ಕೊಡೋದು ಇಷ್ಟೇ, ಮೇಯ್ಸ್ದಂಗ ಅವು ಎಲ್ಲ ಯಾವ್ದಾದ್ರು ನಾವ್ ಹೆಂಗ್ ಮಾಡ್ತಾವ ಹಂಗ.
ಅಲ್ಲ?
ಹೌದು.
ಹಾ ಹಾ. ನಾವ್
ಅವಕ್ ಸರಿಯಾಗಿ ಮೇವ್ ಹಾಕ್ದಂಗಿದ್ರೆ ಯಾವ ಹಾಲು ಕೊಡ್ತಾವ್ರಿ? ಯಾವ ಕೊಡಲ್ಲ.
ಯಾವ ಹಾಲು ಕೊಡಲ್ಲ.
ಹೌದಾ? ಅವು ಚೆನ್ನಾಗಿ ಯಾವ ಚೆನ್ನಾಗಿ ನೋಡ್ಕೊಂತಾವು ಎಲ್ಲವೂ ಕೊಡ್ತಾವ.
ಅದು ಕರೆಕ್ಟ್. ಕೊಡ್ತವೆ. ಹಾ ಹಾ. ದಿನಕ್ಕೆ ಎಷ್ಟು ಕಿಲೋಮೀಟರ್ ನಡೀತೀರಿ ಹಿಂಗೆ ಎಮ್ಮೆ ಎಲ್ಲ ಇದು?
ನಾವು ಇವು ದಿವ್ಸ ಒಂದ್ 10 ಕಿಲೋಮೀಟರ್ ನಡೀತಾವ ನೋಡ್ರಿ.
ಹಾ. 10 ಕಿಲೋಮೀಟರ್, 10-12 ಕಿಲೋಮೀಟರ್ ನಡೀತೀರಿ.
ಹೌದ್ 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 ಹೌದ್.
ಶಬಾಷ್. ನೋಡ್ರಿ ಇದು ಎಮ್ಮೆ ಏನ್ ಚಂದ, ಮೈಕೈ ನೋವಿಲ್ಲಪ್ಪ.
ಹ್ಞೂನ್ರಿ.
ಹಾ. ಗಬ್ಬ ಇರೋವನ್ನು ತರ್ತೀರಾ ಏನ್ ಕೊಟ್ಟಿಗೆಯಲ್ಲೇ? ಗಬ್ಬ ಇರೋವು.
ಇಲ್ರಿ, ಏನು ತರಲ್ಲ ನಾವೆಲ್ಲ, ಅವ ಈದಿರ್ತಾವ ಅವನ್ನ ಸಾಕೋದು, ಹೆಚ್ಚಿಗೆ ಆದವ್ ಕೊಡೋದು, ಹಿಂಗ ಮಾಡ್ಕೊಂತ ಹೋಗ್.
ಹ್ಮ್ ಹ್ಮ್ ಹ್ಮ್. ಮಾಡ್ಕೊಂತ ಹೋಗ್ತೀರಲ್ಲ. ಎಷ್ಟು ಹೆಚ್ಚು ಅಂದ್ರೆ ಈವರೆಗೆ ಎಷ್ಟು ಎಮ್ಮೆಗಳು ಸಾಕಿದ್ದಣ್ಣ ಅಂದಾಜು ಎಷ್ಟು ಇರ್ಬೋದು ನಿಮ್ ಮನೆಗೆ ಜಾಸ್ತಿ ಅಂದ್ರೆ?
ಯಾವಾಗ್ಲೂ ಹಿಂಗ 8-10 ಇಟ್ಕೊಂಡಿರ್ತಾವ್ರಿ, ಹೆಚ್ಚಿಗೆ ಆದವ್ ಕೊಟ್ಕೊಂತ ಹೋಗ್ತಾವ.
ಹಾ, ಕೊಟ್ಕೊಂಡ್ಬಿಡ್ತೀರಿ ಅದ್ರ ಮೇಲೆ ಅದ.
2-3 ವರ್ಷದಾಗ 2-3 ಕೊಡ್ತಾ ಇರ್ತವೆ, ಅವು ಹುಟ್ತಾ ಇರ್ತಾವ ಹಿಂಗ.
ಹಾ ಹಾ ಹಾ. ಕರುಗಳು ಏನ್ ರೇಟ್ ಇದಾವಣ್ಣ ಒಂದ್ ವರ್ಷದ ಕರು ನಿಮ್ಮ ಹತ್ರ ಏನಾದ್ರು ಹೆಣ್ಗರು ಬೇಕು ಅಂದ್ರೆ?
ಒಂದ್ 10,000, 12,000, ಹಿಂಗ 15,000.
ಹೌದಾ? ಹಾ ಹಾ ಹಾ.
ಈಗ ಅದಾವಲ್ಲ ಮಣಕೊಳ, ಅವು ಒಂದ್ 30,000 ಕೇಳ್ತಾರ್ರಿ.
ಹಾ ಹಾ.
ಆಗ ಅದಾವಲ್ಲ ಅವು ಮಣಕೊಳ.
ಮಣಕ 30,000 ಕೇಳ್ತಿದ್ದಾರೆ.
ಹಾ.
Okay okay.
ಒಂದ್ ಸ್ವಲ್ಪ ಪಾಡಾಗಿದ್ದಾವ 50,000 ತನಕ ಕೇಳ್ತಾರ ಹಿಂಗ.
ಅಲ್ಲ?
ಹ್ಮ್.
ಹಾ ಹಾ ಹಾ. ಮಾರ್ಕೆಟ್ ಇಂದ ಏನಾದ್ರು ತರ್ತೀರಾ ಅಥವಾ ಹೆಂಗೆ?
ಇಲ್ಲ ಇಲ್ಲ, ನಾವೆಂದೂ ತಂದಿಲ್ಲ.
ಎಂದ ತಂದ್ರೆ ಎಲ್ಲ ನಿಮ್ಮವೇ ಇಲ್ಲವೇ?
ನಾವೆಂದೂ ಒಂದು ಎಮ್ಮೆನೂ ಕೊಂಡ್ಕಂದಿಲ್ಲ.
ಹಾ ಹಾ. ಮಣಕ ಬೇಕು ಅಥವಾ ಬೇಕು ಅಂತ ಕೇಳಿದ್ರೆ ಹೆಂಗ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗಪ್ಪ, ಭೇಟಿ ಮಾಡೋದು ಹೆಂಗೆ?
ಇಲ್ಲಲ್ರಿ, ಈಗ ಹಿಂಗ್ ಮತ್ತೆ ದುರ್ಗಾಪುರ ಮನೆ ಅದ ಅಂದ್ರೆ ಹೇಳ್ತಾರ, ದುರ್ಗಾಪುರ ಉಮ್ಮಣ್ಣ ಮನೆ ಅದ ಅಂದ್ರೆ ಹೇಳ್ತಾರ.
ಮತ್ತಿಲ್ಲಿ ಮತ್ತಿಲ್ಲಿ ಹಾ ಹಾ. ದುರ್ಗಪ್ಪರು ಉಮ್ಮಣ್ಣವ್ರ ಮನೆ ಯಾವ್ದು ಅಂದ್ರೆ ಹೇಳ್ತಾರಾ?
ಹೇಳ್ತಾರ.
ಹ್ಮ್ ಹ್ಮ್. ಮತ್ತಿ ಗ್ರಾಮ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ ಊರ್ನಾಗೆ. ಆ ಅಜ್ಜಂಗೆ 80 ವರ್ಷ.
ಹಾ.
ಹಿಂಗೆ ಎಮ್ಮೆ ಹೊಡ್ಕೊಂಡು ಹೋಗ್ತಾ ಇತ್ತು, ಮಾತಾಡ್ಸ್ಕೊಂಡು ಬಂದೆ ಹಿಂಗ.
ಹಾ.
ನೀನ್ ಕಂಡೆಲ್ಲ ಚೆನ್ನಾಗ್ ಅನ್ಸ್ತದೆ. ಕೆಲವ್ರು ನಿಂತ್ ನಿನ್ ಮಾತಾಡ್ತಿ, ಒಳ್ಳೆ ಮನುಷ್ಯ ಇದಿ, ನಿಂತೇನ್ ಮಾತಾಡ್ತೀಯ. ಕೆಲವ್ರು ಮಾತಾಡಲ್ಲ, ಏ ಹೋಗಮರ ನಿಂದೆಲ್ಲ.
ಮನೆಗೆ ಎಲ್ಲ ಮಕ್ಳು ಹೆಣ್ಮಕ್ಳು ಎಲ್ಲ ಹೆಲ್ಪ್ ಮಾಡಿದ್ರೇನೆ ಇವೆಲ್ಲ ಅಣ್ಣ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ.
ಮಾಡ್ಲೇಬೇಕು, ಮಾಡ್ಲಿದ್ರೆ ಒಬ್ರ ಕೈಲಿ
ಒಬ್ರ ಕೈಗೆ ಆಗಲ್ಲಲ್ಲ.
ಈಗ ನಾವು ಮೋಟರ್ ಸಹ ಮಾಡ್ಕೊಂಡ್ ಹೋಗ್ತಾವ.
ಹಾ ಹಾ
ಹಾಲ್ ಕರಿಯೋದು, ಮೇವ್ ಹಾಕೋದು, ಏನೋ ಮಾಡಕ್ಕಂದ್ರೆ ನೀರ್ ಕುಡ್ಸೋದು ಮಾಡ್ತಾರೆ. ನಾವಿಲ್ಲ ಅಂದ್ರೆ ನಾವು ಹೊಲನೂ ಮಾಡ್ಬೇಕು, ಇವನ್ನೂ ಮಾಡಕ್ಕಲ್ರಿ.
ಹ್ಞೂ, ಹೌದಣ್ಣ, ಹೌದಣ್ಣ.
ಸರಿ, ಒಂದು ಜಮೀನ್ ಬೇರೆ ಮಾಡ್ಕೊಂತ ಹೋಗ್ಬೇಕ.
ಹೊಲ ಮಾಡ್ತೀರಿ.
ಹ್ಮ್.
ಪಾರ್ಟ್ ಟೈಮ್ ಆಗಿ ಹೈನುಗಾರಿಕೆ ಇದು.
ಹ್ಮ್.
ಸರಿ, ಬಾಯ್. ಹುಷಾರಾಗಿ ಹೋಗ್ರಿ ಅಣ್ಣ, ಮಾಡ್ಕೊಂಡು ಹೋಗಿ, ನಾನು ಹೋಗ್ತೀನಿ.
ಹ್ಞೂ.
ಹಾ, ಒಳ್ಳೇದಾಗ್ಲಿ ಅಣ್ಣ.
ಹ್ಞೂ. ಹ್ಞೂ.
Thanks ಅಣ್ಣ.
ಹ್ಞೂ.
ಹ್ಞೂ.